5 ರೂಪಾಯಿ, 205, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 230, 40 ರೂಪಾಯಿ, 50 ರೂಪಾಯಿ, 260 ರೂಪಾಯಿ, 65, 70, 280 ರೂಪಾಯಿ, 280, 80 ರೂಪಾಯಿ, 205 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 230, 40 ರೂಪಾಯಿ, 250 ರೂಪಾಯಿ, 55 ರೂಪಾಯಿ, 260 ರೂಪಾಯಿ, 250, 60 ರೂಪಾಯಿ, 70 ರೂಪಾಯಿ, 280, 290, 300 ರೂಪಾಯಿ, 305 ರೂಪಾಯಿ, 380, 290, 300 ರೂಪಾಯಿ, 300, 300, 305 ರೂಪಾಯಿ, 310 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 325, 30, 350 ರೂಪಾಯಿ, 60 ರೂಪಾಯಿ, 370, 70 ರೂಪಾಯಿ.
ನಮಸ್ಕಾರ, KNN tomato ಮಂಡಿ ಚಾನಲ್ ಲೈವ್ ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 15 ರೂಪಾಯಿ, 20, 120, 20, 20 ರೂಪಾಯಿ, 50, 260, 260, 270, 270 ರೂಪಾಯಿ, 270, 70, 80 ರೂಪಾಯಿ, 90 ರೂಪಾಯಿ, 300 ರೂಪಾಯಿ, 300, 310 ರೂಪಾಯಿ, 320, 320, 20 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 220 ರೂಪಾಯಿ, 30 ರೂಪಾಯಿ, 250, 60 ರೂಪಾಯಿ, 70 ರೂಪಾಯಿ, 280, 300 ರೂಪಾಯಿ, 300, 210, 220, 230, 240, 250 ರೂಪಾಯಿ, 260 ರೂಪಾಯಿ, 70 ರೂಪಾಯಿ, 280, 90, 300 ರೂಪಾಯಿ, 310 ರೂಪಾಯಿ, 20 ರೂಪಾಯಿ, 330, 330 ರೂಪಾಯಿ, 200, 205, 210, 220, 230, 250, 260, 260, 270, 280, 290, 300, 300, 300, 220, 230, 250, 260, 270, 280, 300, 305, 310, 320 ರೂಪಾಯಿ, 30 ರೂಪಾಯಿ, 330, 40 ರೂಪಾಯಿ, 340 ರೂಪಾಯಿ, 305 ರೂಪಾಯಿ, 350 ರೂಪಾಯಿ, 350, 50, 50 ರೂಪಾಯಿ, 305, 315 ರೂಪಾಯಿ, 320, 330 ರೂಪಾಯಿ, 40 ರೂಪಾಯಿ, 340, 340, 40 ರೂಪಾಯಿ, 15, 220, 250, 260, 270, 280, 270, 370, 260, 260, 70 ರೂಪಾಯಿ, 260 ರೂಪಾಯಿ, 260, 270, 230, 320 ರೂಪಾಯಿ, 340, 350 ರೂಪಾಯಿ, 360, 360 ರೂಪಾಯಿ, 70 ರೂಪಾಯಿ, 370, 370, 80 ರೂಪಾಯಿ, 375, 380 ರೂಪಾಯಿ, 380, 80, 80 ರೂಪಾಯಿ, 10 ರೂಪಾಯಿ, 50 ರೂಪಾಯಿ, 360 ರೂಪಾಯಿ, 70 ರೂಪಾಯಿ, 380, 90, 390, 90 ರೂಪಾಯಿ.